ಈಗ ಎಲ್ಲರಲ್ಲೂ ಸೆಲ್ ಫೋನ್ ಇರುವಂತೆ Credit ಕಾರ್ಡ್, ಡೆಬಿಟ್ ಕಾರ್ಡ್ ಕೂಡ ಇದೆ. ಇವು ಕಳೆದು ಹೋಗಿ ವಂಚಕರ ಕೈಗೇನಾದರೂ ಕಾರ್ಡ್ಗಳು ಸಿಕ್ಕಿಬಿಟ್ರೆ ಜೀವ ಹೋಗಿ ಬಂದಂತಾಗತ್ತೆ. ಕಾರ್ಡ್ ಕಳೆದು ಹೋದಾಗ ಏನ್ ಮಾಡಬೇಕು, ಇದನ್ನೆಲ್ಲ ಎಂತಹ ಸುರಕ್ಷಾ ಕ್ರಮಗಳನ್ನ ಕೈಗೊಳ್ಳಬೇಕು ಎಂಬುದನ್ನ ತಿಳಿಯೋಣ ಬನ್ನಿ. ಈಗ ಎಲ್ಲರಲ್ಲೂ ಸೆಲ್ ಫೋನ್ ಇರುವ ಹಾಗೆ Credit ಕಾರ್ಡ್, ಡೆಬಿಟ್ ಕಾರ್ಡ್ ಇದೆ. ಇವು ಕಳೆದು ಹೋಗಿ ವಂಚಕರ ಕೈಗೇನಾದ್ರೂ ಕಾರ್ಡುಗಳು ಸಿಕ್ಬಿಟ್ರೆ ಜೀವ ಹೋಗಿ ಬಂದಂತಾಗತ್ತೆ. ಭಾರಿ ಮೊತ್ತ ಕ್ಷಣ ಮಾತ್ರದಲ್ಲಿ ಮಾಯವಾಗತ್ತೆ. ಹೀಗಾಗಿ ಅಂತಹ ವಂಚನೆಗಳಿಗೆ ಒಳಗಾಗದಂತೆ ಸುರಕ್ಷಿತ ಕ್ರಮಗಳನ್ನ ಕೈಗೊಳ್ಳಬೇಕು. ಅನ್ಯರಿಗೆ ಈ ಕಾರ್ಡ್ಗಳು ಸಿಕ್ಕಿ ದುರುಪಯೋಗವಾಗದಂತೆ ಎಚ್ಚರಿಕೆ ವಹಿಸಿ ಜೇಬಿನಲ್ಲಿಟ್ಟುಕೊಳ್ಳುವಾಗ ಸ್ಮಾಲ್ ವ್ಯಾಲೆಟ್ ಇರಲಿ. ಯಾವುದಾದ್ರೂ ವ್ಯಾಪಾರ ಮಳಿಗೆ, ಮಾಲ್ಗಳಿಗೆ ಹೋದಾಗ ಈ ಕಾರ್ಡ್ಗಳನ್ನ ಕೊಟ್ಟ ನಂತರ ಮರೆಯದೆ ವಾಪಸ್ ಪಡೆಯಿರಿ. ಯಾರೊಬ್ಬರು ಸೆಲ್ ಫೋನ್ ಕ್ಯಾಮೆರಾ ಬಳಸಿ Credit ಕಾರ್ಡ್ನ ಇನ್ಪ್ರಿಂಟ್ ತೆಗೆದುಕೊಳ್ಳದಂತೆ ಎಚ್ಚರ ವಹಿಸಿ. ಈ ಕಾರ್ಡ್ಗಳಿಂದ ಪಾವತಿ ಮಾಡಿದ ನಂತರ ಒದಗಿಸಲಾದ ಬಿಲ್ಗಳನ್ನ ಎಚ್ಚರದಿಂದ ಗಮನಿಸಿ. ಅದರಲ್ಲಿ ಖಾಲಿ ಜಾಗವಿದ್ರೆ ಸೊನ್ನೆಗಳಿಂದ ತುಂಬಿ. ಈ ಕಾರ್ಡ್ಗಳ ವಿವರಗಳನ್ನ ಬಹಿರಂಗಗೊಳಿಸಬೇಡಿ. ಟೆಕ್ಸ್ಟ್ ಮೆಸೇಜ್ ಮಾಡಬೇಡಿ. ಪಿನ್ ಸಂಖ್ಯೆಗಳನ್ನ ನಿಯಮಿತವಾಗಿ ಬದಲಾಯಿಸ್ತಾ ಇರಿ. ಪಾಸ್ವರ್ಡ್ ನಿಮಗೆ ಮಾತ್ರ ಗೊತ್ತಾಗುವಂತೆ ಇರಲಿ. Credit ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಕಳೆದು ಹೋದ ತಕ್ಷಣ ಮಾಡಬೇಕಾದ ಮೊದಲನೇ ಕೆಲಸವೆಂದ್ರೆ ಅದನ್ನ ಬ್ಲಾಕ್ ಮಾಡೋದು. ಬ್ಯಾಂಕ್ನ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕೂಡಲೇ ಬ್ಲಾಕ್ ಮಾಡಲು ತಿಳಿಸಬೇಕು. ಆಗ ಕಸ್ಟಮರ್ ಕೇರ್ ಸಿಬ್ಬಂದಿ ನಿಮ್ಮ ಬ್ಯಾಂಕ್ ಖಾತೆ ಸಂಖ್ಯೆ, ವೈಯಕ್ತಿಕ ಮಾಹಿತಿ ಇತ್ಯಾದಿ ಕೆಲವು ವಿವರ ಕೇಳ್ತಾರೆ. ಅವನ್ನ ಒದಗಿಸಿ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ Credit, ಡೆಬಿಟ್ ಕಾರ್ಡ್ಗಳ ಸೇವಾದಾತರ ಗ್ರಾಹಕ ಸೇವಾ ಸಂಖ್ಯೆಯನ್ನ ಸೇವ್ ಮಾಡಿಟ್ಕೊಳ್ಳಿ. ಬಹುಪಾಲು ಬ್ಯಾಂಕ್ಗಳು SMS ಮೂಲಕ ಕಾರ್ಡ್ಗಳನ್ನ ಬ್ಲಾಕ್ ಮಾಡಲು ಅವಕಾಶ ಕಲ್ಪಿಸಿವೆ. ಇದರಿಂದ ಕ್ಷಿಪ್ರವಾಗಿ ನಿಮ್ಮ ಕೆಲಸ ಮುಗಿಯುತ್ತೆ. ನೀವು ನೆಟ್ ಬ್ಯಾಂಕಿಂಗ್ ವ್ಯವಸ್ಥೆ ಹೊಂದಿದ್ರೆ ಅದರಿಂದಲೂ ಕಾರ್ಡ್ಗಳನ್ನ ಬ್ಲಾಕ್ ಮಾಡಬಹುದು. ಆಪ್ಗಳ ಮೂಲಕವೂ ಈ ಕಾರ್ಯ ಮಾಡಿ ಕಾರ್ಡ್ಗಳನ್ನ ನಿಶ್ಚಲಗೊಳಿಸಬಹುದು. ಸಮೀಪದಲ್ಲೇ ಬ್ಯಾಂಕ್ ಶಾಖೆ ಇದ್ರೆ ಅಲ್ಲಿಗೆ ಹೋಗಿ ಬ್ಲಾಕ್ ಮಾಡಬಹುದು. ಬ್ಯಾಂಕ್ಗಳಲ್ಲಿ ಹೊಸ ಕಾರ್ಡ್ ಪಡೆಯಲು ವಿವರ ಒದಗಿಸಬೇಕು. ರೀಫೀಡ್ ಚಿಪ್ ಅಡಕವಾಗಿರುವ Credit ಕಾರ್ಡ್ ಇದ್ರೆ ಒಳಿತು. ಸ್ವೈಪ್ ಮಾಡುವಂತಹ ಅಗತ್ಯವಿರುವುದಿಲ್ಲ. ಬಳಕೆ ಸುಲಭ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.